ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
Hello my beautiful viewers, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮಳೆಗಾಲ ಶುರು ಆಗ್ತಾ ಇದ್ದಾಗೆ ನಿಸರ್ಗದ ಜೊತೆ ನಮ್ಮ ಮನಸ್ಸಲ್ಲೂ ಹೊಸ ಹೊಸ ಆಸೆಗಳು ಚಿಗುರೊಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಬೇಸಿಗೆ ಕಾಲದಲ್ಲಿ ಬಿಸಿಲಿನ ಬೇಗೆಯಲ್ಲಿ ಬೆಂದಿರೋ ನಮಗೆ ಮಳೆಯಲ್ಲಿ ನೆನಿಬೇಕು, ಮಳೆಯಲ್ಲಿ ವಾಕ್ ಮಾಡಬೇಕು, ಮಳೆಯಲ್ಲಿ ಕುಣಿದಾಡಬೇಕು, ಲಾಂಗ್ ಡ್ರೈವ್ ಹೋಗಬೇಕು, ಈ ರೀತಿ ಸಾಕಷ್ಟು ಆಸೆಗಳು ಕೂಡ ನಮ್ಮಲ್ಲಿ ಚಿಗುರೊಡೆಯುತ್ತದೆ. ಆದರೆ ಅದೇ ಮಳೆ ಹೋಗ್ತಾ ಹೋಗ್ತಾ ಅತಿಯಾದಾಗ ಬೇಜಾರಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸಾಕಷ್ಟು ಪ್ರಾಬ್ಲಮ್ಸ್ಗಳು ಕೂಡ ಬರ್ತಾ ಇರುತ್ತೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಜನರು ಹೊರಗಡೆ ಹೋಗಿ ಕೆಲಸ ಮಾಡದೆ ಬೇರೆ ಆಪ್ಷನ್ನೇ ಇಲ್ಲ. ಎಷ್ಟೇ ಮಳೆ ಆಗಲಿ ಏನೇ ಆಗಲಿ ನಾವು ಹೊರಗಡೆ ಹೋಗಿ ಕೆಲಸ ಮಾಡಲೇಬೇಕು. ಎಷ್ಟೋ ಪ್ರದೇಶಗಳಲ್ಲಿ ಪ್ರಾಣಹಾನಿ ಆಗ್ತಾ ಇದೆ, ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕ್ಕಾಗ್ತಾ ಇಲ್ಲ. ಸಾಕಷ್ಟು ಕಡೆ ಎಷ್ಟೋ ಪ್ರದೇಶಗಳಲ್ಲಿ ಮಳೆಯಿಂದಾಗಿ ಹೊಳೆಗಳು ಬಂದು ಪ್ರವಾಹ ಬಂದು ಪಾಪ ನಿಲ್ಲೋದಕ್ಕೆ ನೆಲೆ ಇಲ್ಲದಂತಾಗಿದೆ. ಬೇರೆ ಸ್ಥಳಕ್ಕೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಈ ರೀತಿ ಎಲ್ಲರದು ಒಂದು ಪ್ರಾಬ್ಲಮ್ ಆದರೆ ನಮ್ಗಳಿಗೆ ಅಂದರೆ ಹೌಸ್ ವೈಫ್ಗಳಿಗೆ ಅಯ್ಯೋ ದೇವ್ರೇ ಏನು ಮಳೆಯಪ್ಪ ಇದು, ನಿಲ್ತಾನೆ ಇಲ್ವಲ್ಲ, ನಿನ್ನೆ ಒಗ್ದಾಕಿರೋ ಬಟ್ಟೆನೇ ಇನ್ನೂ ಒಣಗಿಲ್ಲ, ಇವತ್ತಿನ ಬಟ್ಟೆ ಎಲ್ಲಪ್ಪ ಹಾಕೋದು ಅನ್ನೋ ಚಿಂತೆ. ಒಟ್ಟಿನಲ್ಲಿ ಮಳೆ ಬಂದರೂ ಚಿಂತೆನೇ, ಮಳೆ ಬರದೇ ಇದ್ದರೂ ಚಿಂತೆನೇ. ಏನೇ ಆಗಲಿ ಅತಿ ಆದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅಲ್ವಾ? ಓಕೆ, ಒಟ್ಟಿನಲ್ಲಿ ಮಳೆ ಏನು ನಿಲ್ಲೋವರೆಗೂ ಎಲ್ಲರ ಮನೆಯಲ್ಲೂ ಇದೇ ಪರಿಸ್ಥಿತಿ. ಕಿಟಕಿಗಳು ಸಾಲಲ್ಲ, ಬಾಗಿಲುಗಳು ಸಾಲೋದಿಲ್ಲ, ಈವನ್ ಫ್ರಿಜ್ಜು, ಫ್ಯಾನು, ಎಲ್ಲಿ ಜಾಗ ಇರುತ್ತೋ ಅಲ್ಲೆಲ್ಲನೂ ಬಟ್ಟೆ ಒಣಗಾಕೋದೇ ಒಣಗಾಕೋದು. ಇಡೀ ಮನೆಯೆಲ್ಲ ಹಸಿ ಬಟ್ಟೆ ವಾಸನೆ ಹೊಡಿತಾ ಇರುತ್ತೆ. ಏನು ಕಂಫರ್ಟ್ ಹಾಕಿದ್ರೂ ಯೂಸ್ ಇಲ್ಲ, ಏನು ಹಾಕಿದ್ರೂ ಯೂಸ್ ಇಲ್ಲ. ಓಕೆ, ಅದ್ರ ಪಾಡ್ಗದು ಮಳೆ ಆಗ್ತಾ ಇರಲಿ. ಈ ರೀತಿ ಮಳೆ ಆಗ್ತಾ ಇದ್ದಾಗೆ ಯಾರಿಗೇ ಆದರೂ ಕೂಡ ಮನಸ್ಸಲ್ಲಿ ಏನಾದರೂ ಗರಿಗರಿಯಾಗಿ ತಿನ್ನಬೇಕನ್ನೋ ಆಸೆ ಎಲ್ಲರ ಮನಸ್ಸಲ್ಲೂ ಮೂಡೋದು ಕಾಮನ್ ಅಲ್ವಾ? ಅದರಲ್ಲೂ ಗರಿಗರಿಯಾಗಿ ಅಂತ ಅಂದರೆ ಎಲ್ರಿಗೂ ನೆನಪಾಗೋದು ಮೊದಲಿಗೆ ಪಕೋಡಾನೇ ಅಲ್ವಾ? ಅದರಲ್ಲಿ ಈ ಪಕೋಡಾನ ಸಾಕಷ್ಟು ವೆರೈಟಿಯಾಗಿ ಪಕೋಡಾನ ಮಾಡ್ತಾರೆ. ಈರುಳ್ಳಿ ಪಕೋಡ, ಪಾಲಕ್ ಪಕೋಡ, ಮತ್ತು ಕ್ಯಾಪ್ಸಿಕಮ್ ಪಕೋಡ, ಈ ರೀತಿ ಸಾಕಷ್ಟು ವೆರೈಟಿ ವೆರೈಟಿ ರೆಸಿಪಿಗಳಲ್ಲಿ ಪಕೋಡಾನ ಮಾಡ್ತಾ ಇರ್ತಾರೆ. ಸೊ ಇವತ್ತು ನಾನು ಕೂಡ ಒಂದು ಸ್ಪೆಷಲ್ಲಾಗಿ ಮತ್ತು ಏನಾದರೂ ಹೆಲ್ದಿಯಾಗಿ ಪಕೋಡನ ಮಾಡಬೇಕು ಅಂತ ಹೇಳಿ ಈರುಳ್ಳಿ ಮತ್ತು ಪಾಲಕ್ ಎರಡನ್ನೂ ಸೇರಿಸ್ಕೊಂಡು ಇವತ್ತು ಪಕೋಡನ ಮಾಡ್ತಾ ಇದ್ದೀನಿ. ಅದರಲ್ಲಿ ಮಕ್ಕಳೇನಾದರೂ ಮನೆಯಲ್ಲಿದ್ದರೆ ಈ ರೀತಿ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ರೆಸಿಪಿ ಮಾಡ್ತಾನೆ ಇರಬೇಕು ಪದೇ ಪದೇ. ಸೊ ಇವತ್ತು ಮಳೆನೂ ಬರ್ತಾಯಿತ್ತು, ಈ ಪಕೋಡನೂ ಮಾಡ್ಕೊಂಡು ತಿನ್ನಬೇಕಂತ ಮನಸ್ಸಲ್ಲಿ ಆಸೆನೂ ಆಯಿತು. ಈ ಮಳೆ ಮತ್ತು ಪಕೋಡ ಒಳ್ಳೆ ಕಾಂಬಿನೇಷನ್ ಅಲ್ವಾ? ಸೊ ಪಕೋಡನ ಮಾಡಬೇಕು ಅಂತ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಉಪ್ಪನ್ನ ಸೇರಿಸಿ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಇವಾಗ ಸ್ವಲ್ಪ ನೀರು ಬಿಡುತ್ತೆ. ಸ್ವಲ್ಪ ನೀರು ಬಿಡೋವರೆಗೂ ನಾನು ಈರುಳ್ಳಿ ಜೊತೆಗೆ, ನಾವು ಉತ್ತರ ಕರ್ನಾಟಕ ಮಂದಿ ಅಲ್ವಾ, ಸೊ ಹಂಗಾಗಿ ನಮಗೆ ಪಕೋಡ ಮಾತ್ರ ಸಾಲೋದಿಲ್ಲ, ಅದ್ರ ಜೊತೆಗೆ ಮತ್ತೆ ನಾವು ಚುರುಮುರಿನೂ ಕೂಡ ಬೇಕು ಅಂತ ಬಯಸ್ತೀವಿ. ಸೊ ಚುರುಮುರಿನೂ ಕೂಡ ನಾನಿವತ್ತು ಮಾಡ್ಕೊತಾ ಇದ್ದೀನಿ. ಚುರುಮುರಿನೂ ಕೂಡ ಅಷ್ಟೇ, ಕೆಲವರು ಅಚ್ಚ ಖಾರದ ಪೌಡ್ರು ಮತ್ತು ಬೆಳ್ಳುಳ್ಳಿನ ಹಾಕಿ ಮಾಡಿದ್ರೆ, ಇನ್ನು ಕೆಲವರು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಮಾಡ್ತಾರೆ. ನಾನು ಮಕ್ಕಳಿರೋದ್ರಿಂದ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಮಾಡ್ತಾ ಇರ್ತೀನಿ. ಸೊ ಇವತ್ತು ಕೂಡ ನಾನು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಮಾಡ್ಕೊತೀನಿ. ಮೊದಲಿಗೆ ನಾನು ಚುರುಮುರಿನ ಮಾಡಿ ಪಕ್ಕಕ್ಕಿಡ್ತೀನಿ, ಅದಾದಮೇಲೆ ಪಕೋಡನ ಮಾಡ್ತೀನಿ. ಪಕೋಡ ಅಷ್ಟರಲ್ಲಿ ಈರುಳ್ಳಿನೂ ಕೂಡ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಆಮೇಲೆ ನಾನು ಆರಾಮಾಗಿ ಹಿಟ್ಟನ್ನ ಕಲಿಸ್ಕೊಂಡು ಮಾಡ್ಕೋಬೋದು. ಯಾಕೆ ಅಂದರೆ ಪಕೋಡ ಹಿಟ್ಟನ್ನ ಕಲಸಿ ಇಡೋ ಹಾಗಿಲ್ಲ ಅಲ್ವಾ, ಸೊ ಅದಕ್ಕಾಗಿ ಆಮೇಲೆ ಮಾಡ್ಕೊತೀನಿ. ಮೊದಲಿಗೆ ಇಲ್ಲಿ ನಾನು ಚುರುಮುರಿನ ಮಾಡೋದಕ್ಕೆ ಚುರುಮುರಿ ಕ್ಲೀನ್ ಮಾಡಿಬಿಟ್ಟು ಅದರಲ್ಲಿ ಸ್ವಲ್ಪ ಸಕ್ಕರೆ ಪೌಡರ್ನ ಹಾಕಿ ಇಟ್ಟಿದ್ದೀನಿ. ಸಕ್ಕರೆನ ಸ್ವಲ್ಪ ಗ್ರೈಂಡರ್ ಮಾಡಿ ಪೌಡರ್ ರೀತಿ ಮಾಡಿಕೊಂಡು ಹಾಕಿ ಸೈಡಲ್ಲಿಟ್ಟು ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಪಾತ್ರೆಗೆ ಎಣ್ಣೆನ ಕೂಡ ಹಾಕಿದ್ದೀನಿ. ಇವಾಗ ಎಣ್ಣೆ ಹಾಕಿ ಶೇಂಗಾ ಬೀಜನ ಹಾಕ್ತಾಯಿದ್ದೀನಿ. ಶೇಂಗಾ ಬೀಜನ ಧಾರಾಳವಾಗಿ ಹಾಕಿ, ಎಷ್ಟು ನಾವು ಶೇಂಗಾ ಬೀಜನ ಹಾಕ್ತೀವೋ ಚುರುಮುರಿಗೆ ಅಷ್ಟು ಚುರುಮುರಿ ಚೆನ್ನಾಗಿ ಬರುತ್ತೆ. ಟೇಸ್ಟ್ ತಿನ್ನೋದು ಒಂದು ತಿನ್ನೋ ಪ್ರತಿ ಬೈಟ್ಗೂ ಒಂದೊಂದು ಶೇಂಗಾ ಬೀಜ ಬರ್ತಾ ಇರಬೇಕು. ಒಂದು ಬಿಟ್ಟು ನಾಲ್ಕು ಬಂದರೂ ಪರವಾಗಿಲ್ಲ, ಅಂದರೆ ಅದು ಚುರುಮುರಿ ಟೇಸ್ಟ್ ಆಗೋದು. ಸೊ ಇವಾಗ ಶೇಂಗಾ ಬೀಜನ ಹಾಕಿ ಚೆನ್ನಾಗಿ ಶೇಂಗಾ ಬೀಜ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಒಳ್ಳೆ ಘಮ ಬರಬೇಕು ಶೇಂಗಾ ಬೀಜದ್ದು ನಾವು ಫ್ರೈ ಮಾಡ್ತಾ ಇರಬೇಕಾದ್ರೆ. ಮತ್ತು ಈ ಶೇಂಗಾ ಬೀಜ ಕ್ರಿಸ್ಪಿ ಆಗಿರಬೇಕು ಬಾಯಿನಲ್ಲಿ ನಾವು ತಿಂತಾ ಇದ್ದರೆ ಹಾಗೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಈ ಚುರುಮುರಿದು. ಸೊ ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕಿದ್ದೀನಿ. ಒಂದು ದೊಡ್ಡ ಸೈಜ್ದಾದರೆ ಈರುಳ್ಳಿ ಒಂದು, ಅಥವಾ ಮೀಡಿಯಮ್ ಸೈಜ್ ಇದ್ದರೆ ಎರಡು. ಜಾಸ್ತಿ ಈರುಳ್ಳಿ ಹಾಕಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ ಈ ಚುರುಮುರಿ. ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಸಿ ವಾಸನೆ, ಈರುಳ್ಳಿಯಲ್ಲಿರುವಂಥ ಹಸಿ ವಾಸನೆ ಎಲ್ಲನೂ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ನನ್ನ ಮಗಳಿಗೆ ಈ ಚುರುಮುರಿ ಅಂದರೆ ತುಂಬಾ ಇಷ್ಟ. ಅವಳು ಅಚ್ಚ ಖಾರದ ಪೌಡ್ರು ಮತ್ತು ಬೆಳ್ಳುಳ್ಳಿ ಅದೆಲ್ಲನೂ ಹಾಕಿ ಮಾಡೋ ಚುರುಮುರಿನ ಅಷ್ಟೊಂದು ಇಷ್ಟಪಡೋದಿಲ್ಲ. ಆ ಚುರುಮುರಿ ಆದರೆ ನಾವು ಆರಾಮಾಗಿ ಒಂದು 4 ದಿನ ಇಟ್ಟು ತಿನ್ಬೋದು. ಆದರೆ ಈ ಚುರುಮುರಿ ಆವಾಗಿಂದ ಆವಾಗಲೇ ಮಾಡಿ ಆವಾಗಿಂದ ಆವಾಗಲೇ ತಿನ್ನೋದು. ಸೊ ಹಂಗಾಗಿ ನಾನು ಸ್ವಲ್ಪನೇ ಮಾಡ್ತಾ ಇರ್ತೀನಿ. ಒಂದು 2 ಸೇರ ಚುರುಮುರಿ ಆದರೆ ಸಾಕಾಗುತ್ತೆ.
ಅಷ್ಟು ಚುರುಮುರಿನ ನಾನು ಮಾಡ್ತಾ ಇರ್ತೀನಿ ಅಷ್ಟೇ. ತಿನ್ನಬೇಕಾದ್ರೆ ಆವಾಗಿಂದ ಆವಾಗಲೇ ತಿಂದು ಮುಗಿಸ್ಬೇಕು ಅಷ್ಟೇ. ಹಿಟ್ಟು ಎಲ್ಲ ತಿನ್ನೋ ಹಾಗಿಲ್ಲ ಈ ಚುರುಮುರಿ, ಆದರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇವಾಗ ಈರುಳ್ಳಿ ಎಲ್ಲನೂ ಫ್ರೈ ಆಗ್ತಾ ಇದ್ದಂಗೆ ಒಂದು 7ರಿಂದ 8 ಹಸಿರು ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿನ ನೀವು ಚುರುಮುರಿ ಮಾಡಬೇಕಾದ್ರೆ ಯಾವಾಗಲೂ ಖಾರ ಕಡಿಮೆ ಇರೋದನ್ನು ಹಾಕಿದ್ರೆ ನಾವು ಆರಾಮಾಗಿ ಹಸಿರು ಮೆಣಸಿನ್ಕಾಯಿನೂ ಕೂಡ ಸೈಡಲ್ಲಿ ನೆಂಚ್ಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ನಾನು ಮೊನ್ನೆ ತಾನೇ ಫ್ರೆಶ್ ಆಗಿರೋ ತರಕಾರಿನ ತೊಗೊಂಡು ಬಂದಿದ್ದೆ. ಸ್ವಲ್ಪ ಕಡಿಮೆ ಖಾರ ಇರುವಂಥ, ನಾನು ಯಾವಾಗಲೂ ಮೆಣಸಿನ್ಕಾಯಿನ ಕಡಿಮೆ ಖಾರ ಇರೋದನ್ನೇ ನೋಡಿಕೊಂಡು ತಗೋತೀನಿ. ಸೊ ಈ ರೀತಿ ಹಸಿರು ಮೆಣಸಿನ್ಕಾಯಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದರೆ, ನೀವು ಹಸಿರು ಮೆಣಸಿನ್ಕಾಯಿನ ಮೊದಲೇ ಎಣ್ಣೆನಲ್ಲೂ ಕೂಡ ಹಾಕ್ಕೋಬೋದು, ಎಣ್ಣೆನಲ್ಲೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಬಟ್ ಎಣ್ಣೆಯಲ್ಲಿ ಅದು ಹಸಿರು ಮೆಣಸಿನ್ಕಾಯಿನ ಹಾಕಿದಾಗ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ನಾನು ಮೊದಲೇ ಹಾಕೋಕ್ಕೆ ಹೋಗೋದಿಲ್ಲ. ಈರುಳ್ಳಿ ಹಾಕಿದ್ಮೇಲೆ ಹಾಕಿ ಆಮೇಲೆ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಫ್ರೈ ಮಾಡಿಕೊಂಡ್ರು ಕೂಡ ಆವಾಗಲೂ ಫ್ರೈ ಆಗುತ್ತೆ, ಬಟ್ ಸಿಡಿಯೋದಿಲ್ಲ. ಇದೊಂದೇ ಕಾರಣಕ್ಕೆ ನಾನು ಈರುಳ್ಳಿ ಹಾಕಿದ್ಮೇಲೆ ಹಾಕ್ತೀನಿ. ಮೊದಲೇ ಎಣ್ಣೆಯಲ್ಲಿ ಹಾಕಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ, ಬಟ್ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಇವಾಗ ನೆಕ್ಸ್ಟ್ ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಟೊಮೆಟೊನೂ ಕೂಡ ಹಾಕೋತಾ ಇದ್ದೀನಿ. ಕೆಲವರು ಟೊಮೆಟೊ ಎಲ್ಲ ಹಾಕೋಕ್ಕೆ ಹೋಗೋದಿಲ್ಲ, ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇದು ಏನು ಎಕ್ಸ್ಟ್ರಾ ಟೇಸ್ಟು ಕೊಡೋದಿಲ್ಲ, ಹಾಕೋದು ಬಿಟ್ಟರೆ ಟೇಸ್ಟು ಕೂಡ ಕಳ್ಕೊಳ್ಳೋದಿಲ್ಲ. ಏನು ಟೇಸ್ಟ್ ಇರುತ್ತೋ ಅದೇ ಟೇಸ್ಟು ಚುರುಮುರಿದು ಬರುತ್ತೆ. ಬಟ್ ಸ್ವಲ್ಪ ಚುರುಮುರಿ ಸಾಫ್ಟ್ ಆಗುತ್ತೆ. ನಾವು ಟೊಮೆಟೊನ ಹಾಕೋದ್ರಿಂದ ಚುರುಮುರಿ ಸಾಫ್ಟ್ ಆಗುತ್ತೆ. ನಿಮಗೆ ಚುರುಮುರಿ ಸಾಫ್ಟ್ ಆಗೋದು ಬೇಡ, ಸ್ವಲ್ಪ ನಮಗೆ ಬಾಯಲ್ಲಿ ಕರುಮ್ ಕುರುಮ್ ಅಂತ ಇದೆ ಚೆನ್ನಾಗಿರುತ್ತೆ ಅನ್ನೋರು ನೀವು ಟೊಮೆಟೊನ ಹಾಕೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಾಸ್ತಿ ಯಾರೂ ಹಾಕೋಕ್ಕೆ ಹೋಗೋದಿಲ್ಲ, ನಾನು ಹಾಕ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋದ್ರಿಂದ ಒಂದು ಅರೋಮಾ, ಅಂದರೆ ಚುರುಮುರಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಫ್ಲೇವರು ಚೆನ್ನಾಗಿ ಕೊಡುತ್ತೆ. ನಾನು ಕೆಲವೊಂದು ಸಾರಿ ಹಾಕಿರ್ತೀನಿ, ಕೆಲವೊಂದು ಸಾರಿ ಸ್ಕಿಪ್ ಮಾಡ್ತೀನಿ. ನನಗೆ ಹಾಕಬೇಕು, ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಬರಬೇಕು ಚುರುಮುರಿಗೆ ಅನ್ನುವಾಗ ನಾನು ಹಾಕಿರ್ತೀನಿ. ಇಲ್ಲಪ್ಪ ಬೇಡ ಅಂತ ಅನ್ನಿಸ್ದಾಗ ಹಾಕಿರಲ್ಲ. ಇವತ್ತು ಇರಲಿ ಅಂತ ಅನ್ನಿಸ್ತು, ಸೊ ಹಂಗಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನೀವು ಹಾಕೋಬೋದು, ಇರದೇ ಇದ್ದರೆ ನೀವು ಅದನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೋದು. ಚುರುಮುರಿಗೆ ಸಕ್ಕರೆ ಮಾತ್ರ ಹಾಕಿದ್ರೆ ಸಾಕು, ಪೌಡರ್ ಮಾಡಿ ಸಕ್ಕರೆನ ಹಾಕಬೇಕು, ಆಯಿತಾ. ನೆಕ್ಸ್ಟ್ ನಾನಿಲ್ಲಿ ಟರ್ಮರಿಕ್ ಪೌಡರ್ನ ಹಾಕ್ತಾಯಿದ್ದೀನಿ. ಕರೆಂಟ್ ಅಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾಯಿದೆ ಇವಾಗ, ಮಳೆಯಿಂದಾಗಿ ಪದೇ ಪದೇ ಪವರ್ ಕಟ್ ಮಾಡ್ತಾ ಇದ್ದಾರೆ. ಸೊ ಓಕೆ, ನಾನು ಮೊಬೈಲ್ ಟಾರ್ಚ್ನ ಆನ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಟರ್ಮರಿಕ್ ಪೌಡರ್ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಎಲ್ಲನೂ ಹಾಕಿರೋ ಎಲ್ಲನೂ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಇದರಲ್ಲಿ ಉಪ್ಪನ್ನ ಹಾಕಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹಾಕಿ, ಯಾಕೆಂದರೆ ಚುರುಮುರಿಗೆ ಜಾಸ್ತಿ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಚುರುಮುರಿ ಸ್ವಲ್ಪ ಉಪ್ಪಿರುತ್ತೆ, ಸೊ ಹಂಗಾಗಿ ಸ್ವಲ್ಪ ನೋಡಿಕೊಂಡು ಕಡಿಮೆನೇ ಹಾಕ್ಕೊಳ್ಳಿ ಆದಷ್ಟು. ನಾನು ಸಾಕಷ್ಟು ಸಾರಿ ನೋಡ್ಕೊಂಡು ಹಂಗೆ ಹಾಕಿ, ಸ್ವಲ್ಪ ಜಾಸ್ತಿ ಆಗಿರೋದಿದೆ. ಸಾಕಷ್ಟು ಸಾರಿ ಆ ತಪ್ಪನ್ನ ನಾನು ಮಾಡಿದ್ದೀನಿ. ಸೊ ಇವಾಗಿಲ್ಲ, ಇವಾಗ ಪರವಾಗಿಲ್ಲ, ಇವಾಗೆಲ್ಲನೂ ಅರ್ಥ ಆಗ್ತಾ ಇದೆ ಅಲ್ವಾ? ಸೊ ನಾನು ನೋಡ್ಕೊಂಡು ಹಾಕ್ತಾ ಇರ್ತೀನಿ. ಸ್ವಲ್ಪ ಹೊತ್ತು ಫ್ರೈ ಆಗಕ್ಕೆ ಬಿಟ್ಟು ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಕೊತ್ತಂಬರಿ ಸೊಪ್ಪನ್ನ ಎಣ್ಣೆನಲ್ಲಿನೇ ಹಾಕಿ. ಕೆಲವರು ಚುರ್ಮುರಿನಲ್ಲಿ ಮೇಲೆಲ್ಲ ಹಾಕ್ತಾರೆ, ಅದು ಹಾಗೆ ಉಳ್ಕೊಂಡ್ಬಿಡುತ್ತೆ. ಲಾಸ್ಟಲ್ಲಿ ಎಣ್ಣೆನಲ್ಲಿ ಹಾಕಿದ್ರೆ ಕೊತ್ತಂಬರಿ ಸೊಪ್ಪಿನಲ್ಲಿರುವಂಥ ಅಂಶನೂ ಕೂಡ ಎಣ್ಣೆಯಲ್ಲಿ ಬಿಟ್ಕೊಂಡು ಆ ಕೊತ್ತಂಬರಿದು ಫ್ಲೇವರ್ ಬರುತ್ತಲ್ವಾ ಚುರುಮುರಿನಲ್ಲಿ, ಸೊ ಆವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಗ್ಯಾಸ್ನ ಆಫ್ ಮಾಡಿ ಕೆಳಗಡೆ ಇಳಿಸ್ಕೊಂಡು ಎಲ್ಲ ಒಗ್ಗರಣೆನೂ ಕೂಡ ಚುರುಮುರಿನಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ರತಿಯೊಂದು ಚುರುಮುರಿಗೂ ಕೂಡ ಒಗ್ಗರಣೆ ಹತ್ತೋ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಚಿಕ್ಕವರಿದ್ದಾಗ ಸಂತೆ ಇರ್ತಾ ಇತ್ತು, ವಾರಕ್ಕೊಂದ್ಸಾರಿ ಸಂತೆ ಇರ್ತಾ ಇತ್ತು. ಆವಾಗ ಅಮ್ಮ ಸಂತೆಗೆ ಹೋದಾಗ ಚುರುಮುರಿನ ತೊಗೊಂಡು ಬರೋರು. ಚುರುಮುರಿ, ಸೇವು ಮತ್ತು ಬಜ್ಜಿ ಎಲ್ಲನೂ ತೊಗೊಂಬರೋರು. ಅವತ್ತು ಬಂದಿದ್ದ ದಿನಾನೇ ಈ ರೀತಿ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಸೈಡಲ್ಲಿ ನೆಂಚ್ಕೊಳ್ಳೋದಕ್ಕೆ ಈರುಳ್ಳಿ ಹೋಳುಗಳನ್ನೆಲ್ಲ ಕೊಟ್ಟು ಅವತ್ತು ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ ಇದೆ, ಆ ಚುರುಮುರಿ ಚೋಡ ಮತ್ತು ಸಂತೆಯಿಂದ ತಂದಿರೋ ಬಜ್ಜಿ. ಆವಾಗ ಫಿಕ್ಸ್, ಪ್ರತಿ ವಾರನೂ ಇದು ಒಂದು ಸ್ನ್ಯಾಕ್ಸ್ ಫಿಕ್ಸ್ ಆಗಿರ್ತಾಯಿತ್ತು. ಫ್ರೈಡೇ ಸಂತೆ ಇರ್ತಾಯಿತ್ತು. ಸೊ ಆವಾಗ ಇದೊಂದು ರೀತಿ ಚೆನ್ನಾಗಿರ್ತಾಯಿತ್ತು. ಎಲ್ಲರೂ ಕೂಡ್ಕೊಂಡು ಈ ರೀತಿ ಚುರುಮುರಿ ಚೋಡ ಮಾಡಿಕೊಂಡು ಎಲ್ರಿಗೂ ಒಟ್ಟಾಗಿ ಕೂತ್ಕೊಂಡು ತಿನ್ನೋದು. ಮತ್ತು ಅಕ್ಕ ತಮ್ಮ ನಾವು ಎಲ್ಲರೂ ಸ್ವಲ್ಪ ಜಗಳ ಆಡೋದು, ನನಗೆಚ್ಚು ನಿನಗೆಚ್ಚು ಅಂತ ಜಗಳ ಆಡೋದು, ಅದೊಂದು ರೀತಿ ಮೆಮೊರಿನೇ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇವಾಗ ಅದನ್ನು ಎಷ್ಟು ಮಿಸ್ ಮಾಡ್ಕೋತೀವಿ ಅಂದರೆ, ನಾವು ಏನಾದರೂ ಮನೆಯಲ್ಲಿ ಮಾಡ್ಕೊಂಡಾಗ ನಾನಿಲ್ಲಿ, ಅಕ್ಕ ಅಲ್ಲಿ, ಮತ್ತು ನನ್ನ ತವ್ರ ಮನೇಲಿ ಅವರಲ್ಲಿ. ಸೊ ಇವಾಗ ಅದನ್ನು ನೆನೆಸ್ಕೊಂಡೇ ನಾವು ಖುಷಿ ಪಡಬೇಕಾಗತ್ತೆ. ಓಕೆ, ಇವಾಗ ಚುರುಮುರಿ ಎಲ್ಲನೂ ಮಾಡ್ಕೊಂಡಾಯಿತು. ಪಕೋಡಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಪಕೋಡ ಮಾಡೋದಕ್ಕೆ ಆವಾಗಲೇ ಈರುಳ್ಳಿ ಎಲ್ಲನೂ ಕಟ್ ಮಾಡಿ ಈರುಳ್ಳಿಗೆ ಸ್ವಲ್ಪ ಉಪ್ಪನ್ನ ಬೆರೆಸಿಟ್ಟಿದ್ದೆ ಅಲ್ವಾ? ಸೊ ಇವಾಗ ಅದು ನೀರು ಬಿಟ್ಕೊಂಡಿದೆ ಚೆನ್ನಾಗಿ, ನೀವು ನೋಡ್ತಾ ಇರ್ಬೋದು. ಮತ್ತು ಪಕೋಡ, ಈರುಳ್ಳಿ ಪಕೋಡ ಮಾಡೋದಕ್ಕೆ, ಈರುಳ್ಳಿ ಪಕೋಡ, ಪಾಲಕ್ ಪಕೋಡ ಮಾಡೋದಕ್ಕೆ ಜಾಸ್ತಿ ಏನು ನೀರು ಹಾಕೋ ಅವಶ್ಯಕತೆ ಇಲ್ಲ. ಹಿಟ್ಟನ್ನ ಕಲಿಸ್ಬೇಕಾದ್ರೆ ನೋಡಿಕೊಂಡು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನ ಹಾಕ್ಕೋಬೇಕಾಗತ್ತೆ. ಮೊದಲಿಗೇ ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬೇಡಿ. ಮೊದಲಿಗೆ ನಾವು ಏನು ಈರುಳ್ಳಿ ಇರುತ್ತಲ್ವ, ಅದರಲ್ಲಿನೇ ನಾವು ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ಇವಾಗ ಈರುಳ್ಳಿನಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಪಾಲಕ್ನ ಹಾಕಿದ್ದೀನಿ. ಪಾಲಕ್ನ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಅದಾದಮೇಲೆ ಕಡಲೆ ಹಿಟ್ಟು, ಸ್ವಲ್ಪ ಸ್ವಲ್ಪ ಜೋಳದ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಜೋಳದ ಹಿಟ್ಟು ಇಲ್ಲ ಅನ್ನೋದಾದರೆ ನೀವು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ಕಾಮನಾಗಿ ಎಲ್ಲರೂ ಜಾಸ್ತಿ ಅಕ್ಕಿ ಹಿಟ್ಟನ್ನೇ ಹಾಕ್ತಾರೆ. ನಾನು ಅಕ್ಕಿ ಹಿಟ್ಟನ್ನ ಹಾಕೋದಿಲ್ಲ, ಜೋಳದ ಹಿಟ್ಟನ್ನ ಹಾಕ್ತೀನಿ. ಅದು ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಅಚ್ಚ ಖಾರದ ಪೌಡ್ರು ಮತ್ತು ಟರ್ಮರಿಕ್ ಪೌಡ್ರು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಅಜಿವೈನು ಕೂಡ ಹಾಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಏನಪ್ಪ ಅಂತ ಅಂದರೆ ಧನಿಯಾ ಕಾಳನ್ನ ಹಾಕ್ತಾರೆ. ಧನಿಯಾ ಕಾಳನ್ನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ತರಿ ತರಿಯಾಗಿ ಕುಟ್ಕೊಂಡು ಧನಿಯಾ ಕಾಳನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಾಕೋತಾ ಇಲ್ಲ, ಮಕ್ಕಳು ತಿಂತಾರೆ ಅಲ್ವಾ, ಮಕ್ಕಳಲ್ಲಿ ಧನಿಯಾ ಕಾಳು ಬಾಯಿಗೆ ಬಂದರೆ ಮಕ್ಕಳು ತಿನ್ನೋದಿಲ್ಲ ನಮ್ಮ ಮನೇಲಿ. ಸೊ ಹಾಗಾಗಿ ನಾನು ಧನಿಯಾ ಕಾಳನ್ನ ಹಾಕ್ತಾಯಿಲ್ಲ. ನೀವು ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ದೊಡ್ಡವ್ರಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾವು ಕೂಡ ತಿಂತಾ ಇರ್ತೀವಿ, ಬಟ್ ಮಕ್ಕಳ ಸಲುವಾಗಿ ಹಾಕೋದಿಲ್ಲ ಇಷ್ಟೇ. ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಹಿಂಗಲ್ಲ, ಅದು ಹಿಂಗೆ ಡಬ್ಬದಲ್ಲಿ ಅಡುಗೆ ಸೋಡಾನ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಿಟಿಕೆ ಆಗೋಷ್ಟು ಹಿಂಗನ್ನ ಹಾಕ್ತಾ, ಸಾರಿ, ಸೋಡಾನ ಹಾಕ್ತಾಯಿದ್ದೀನಿ. ನನಗೂ ಕೂಡ ಹಿಂಗಂತಲೇ ಬಾಯಿಗೆ ಬರ್ತಾಯಿದೆ. ಅದು ಅಡುಗೆ ಸೋಡಾ, ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮೊದಲಿಗೆ ನೀರಂತೂ ಹಾಕೋಕ್ಕೆ ಹೋಗ್ಬಿಡಿ, ಲಾಸ್ಟಲ್ಲಿ ನೋಡಿಕೊಂಡು ಬೇಕು ಅಂದರೆ ಮಾತ್ರ ಹಾಕಿ, ಇಲ್ಲದೆ ಹೋದರೆ ಪರವಾಗಿಲ್ಲ, ಹಂಗೆ ಮಾಡ್ಬೋದು ಇದನ್ನು. ಇವಾಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಅದರಲ್ಲಿನೇ ಅದು ಎಷ್ಟು ಚೆನ್ನಾಗಿ ಸಾಫ್ಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ನೋಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕೋದಾದರೆ ಹಾಕ್ತೀನಿ ಅಷ್ಟೇ. ಇದರಲ್ಲೇ ಸರಿ ಹೋದರೆ ಇದರಲ್ಲೇ ನಾನು ಆರಾಮಾಗಿ ಮಾಡ್ಕೊತೀನಿ. ನಮಗೆ ನಾವು ಜಾಸ್ತಿ ಏನಾದರೂ ನೀರು ಹಾಕಿ ಹಿಟ್ಟೇನಾದರೂ ಸ್ವಲ್ಪ ಸಾಫ್ಟ್ ಆಗೋದ್ರೆ ಪಕೋಡ ಗರಿ ಗರಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ನೀರು ಹಾಕೋಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತಾ ಇರೋದು. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ನೀರನ್ನ ನಾನು ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪನೇ ಹಾಕ್ಬಿಟ್ಟು ಇದನ್ನ ನೆನೆಯೋಕ್ಕೆಲ್ಲ ಇಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಇಟ್ಟರು ಸಾಕು, ಮತ್ತೆ ಇದು ಸಾಫ್ಟಾಗಿ ಹೋಗುತ್ತೆ. ನೀವು ನೀರು ಹಾಕ್ದಿರ ಇಟ್ಟರು ಕೂಡ ಇದು ಸಾಫ್ಟ್ ಆಗುತ್ತೆ. ಮತ್ತು ಪಾಲಕಲ್ಲಿ ಮತ್ತು ಈರುಳ್ಳಿನಲ್ಲಿ ನೀರಿನ ಅಂಶ ಇರುತ್ತೆ ಅಲ್ವಾ, ಸೊ ಆ ನೀರಿನ ಅಂಶ ಎಲ್ಲನೂ ಬಿಟ್ಕೊಂಡು ಮತ್ತೆ ಹಿಟ್ಟು ಸಾಫ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಇಡೋ ಅವಶ್ಯಕತೆಯೇ ಇಲ್ಲ. ಇದನ್ನು ಇವಾಗಿಂದ ಇವಾಗಲೇ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಪಕೋಡ ಮಾಡ್ಕೊಂಡು ತಿಂದರೆ ಸಖತ್ ಗರಿ ಗರಿಯಾಗಿ ಬರುತ್ತೆ. ಹಾಗಂತಲೇ ನಾನು ಆವಾಗಲೇ ಕಲಸಿ ಇಡೋಕ್ಕೆ ಹೋಗಲಿಲ್ಲ. ಹಿಟ್ಟನ್ನ ಮಾಡ್ಕೋಬೇಕಾದ್ರೇ ಈ ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ಸೊ ಇವಾಗ ತಾನೇ ಇವಾಗಲೇ ಕಲಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದು ಸಾರಿ ಕಲಿಸ್ಕೊಂಡು ಟೇಸ್ಟ್ನ ನೋಡಿಬಿಟ್ಟು ನೀವು ಪಕೋಡನ ಎಣ್ಣೆಯಲ್ಲಿ ಬಿಟ್ಕೊಳ್ಳಿ. ಯಾಕಂದರೆ ಉಪ್ಪು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ ಅಲ್ವಾ, ಸೊ ಹಾಗಾಗಿ. ಮತ್ತು ಉಪ್ಪು ಏನಾದರೂ ಹೆಚ್ಚಿಗೆ ಆದರೆ ಒಂದು ಆಲೂಗೆಡ್ಡೆನ ಚೆನ್ನಾಗಿ ತೊಳ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡಿ ನೀವು ಹಾಕಿದ್ರೆ ಅಥವಾ ತುರಿದು ಹಾಕಿದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಉಪ್ಪಿನ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗಿ ಆಲೂಗೆಡ್ಡೆನ ತುರಿದು ಹಾಕಬೇಕು, ಸಿಪ್ಪೆ ಎಲ್ಲ ತೆಗೆದು ತುರಿದು ಹಾಕಬೇಕು. ಸೊ ಉಪ್ಪಿನ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ, ಜಾಸ್ತಿ ಆಗಿದ್ದರೆ ಮಾತ್ರ, ಉಪ್ಪು ಜಾಸ್ತಿ ಆಗಿದ್ದರೆ ಮಾತ್ರ. ಓಕೆ, ಇವಾಗ ಒಂದು ಕಡಾಯಿಗೆ ಎಣ್ಣೆನ ಬಿಸಿ ಮಾಡೋಕೆ ಇಡ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದೊಂದಾಗಿ ಪಕೋಡನ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ನಮ್ಮ ಪಕೋಡ ರೆಡಿ ಆಗುತ್ತೆ. ಈರುಳ್ಳಿ ಪಾಲಕ್ ಪಕೋಡ. ನೀವು ಪಕೋಡನ ಕ್ಯಾಪ್ಸಿಕಮ್ ಪಕೋಡ ಮಾಡ್ಕೋಬೋದು, ಮತ್ತು ಬರೀ ಪಾಲಕ್ನ ಯೂಸ್ ಮಾಡಿ ಪಾಲಕ್ ಪಕೋಡನೂ ಕೂಡ ಮಾಡ್ಕೋಬೋದು. ಮತ್ತು ಮಶ್ರೂಮ್ ಪಕೋಡ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಕಾರ್ನ್, ಬೇಬಿ ಕಾರ್ನ ಯೂಸ್ ಮಾಡಿ ಅದರದ್ದು ಕೂಡ ಪಕೋಡ ಮಾಡ್ತಾರೆ. ಸಾಕಷ್ಟು ವೆರೈಟಿ ವೆರೈಟಿ ಪಕೋಡ ರೆಸಿಪಿಗಳಿವೆ. ಮತ್ತು ನನಗೆ ಮೊನ್ನೆ ಇವಾಗಿವಾಗ ನಾನು ಬೇರೆಯವ್ರ ಚಾನಲ್ನಲ್ಲಿ ಲೈವ್ಗೆಲ್ಲ ಜಾಯಿನ್ ಆಗ್ತಾ ಇರ್ತೀನಲ್ವಾ, ಪ್ರತಿಯೊಬ್ಬರು ನನಗೆ ಕೇಳ್ತಾ ಇರ್ತಾರೆ, ನೀವು ಲೈವ್ ಮಾಡೋದಿಲ್ವಾ, ನೀವು ಲೈವ್ ಬರೋದಿಲ್ವಾ ಅಂತ ಕೇಳ್ತಾ ಇರ್ತೀರಾ. ಸೊ ನನಗೆ ಇವಾಗ ಸದ್ಯಕ್ಕೆ ಲೈವ್ಗೆ ಹೋಗಬೇಕು ಅನ್ನೋ ಯೋಚನೆ ನನ್ನ ತಲೆಯಲ್ಲಿಲ್ಲ. ಯಾಕೆಂದರೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕಾದ್ರೇ ಡಿಸೈಡ್ ಮಾಡಿದ್ದೀನಿ, 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋವರೆಗೂ ನಾನು ಲೈವ್ಗೆ ಹೋಗಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಸೊ 1000 ಸಬ್ಸ್ಕ್ರೈಬರ್ಸ್ನ ನಾನು ಕಂಪ್ಲೀಟ್ ಮಾಡಿದ್ಮೇಲೆ ಫೇಸ್ ಲೈವ್, ಡೈರೆಕ್ಟ್ ನಾನು ಫೇಸ್ ಲೈವ್ಗೆ ಬರ್ತೀನಿ. ಅದನ್ನು ಕೂಡ ನಾನು ಮುಂಚೆನೇ ಹಾಕಿರ್ತೀನಿ, ಪೋಸ್ಟ್ ಮಾಡಿರ್ತೀನಿ, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ ನಾನು ಲೈವ್ ಬರೋ ವಿಚಾರನ. ಸೊ ಅಲ್ಲಿವರೆಗೂ ನಾನು ಲೈವ್ಗೆ ಬರೋದಿಲ್ಲ. ಓಕೆ ಆಯಿತಾ? ಇದನ್ನು ಹೇಳಬೇಕು ಅನ್ನಿಸ್ತು. ಯಾಕೆಂದರೆ ಪ್ರತಿಯೊಬ್ಬರು ನಾನು ಲೈವ್ಗೆ ಹೋದಾಗ, ಯಾರ್ದಾದ್ರೂ ಲೈವ್ಗೆ ನಾನು ಜಾಯಿನ್ ಆದಾಗ ನೀವು ಲೈವ್ ಮಾಡೋದಿಲ್ವಾ, ನೀವು ಯಾವಾಗ ಲೈವ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಓಕೆ, ಇವಾಗ ಪಕೋಡ ಎಲ್ಲನೂ ಚೆನ್ನಾಗಿ ಫ್ರೈ ಆಯಿತು. ಕಲರೆಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಬಜ್ಜಿ ಬೋಂಡ ಎಲ್ಲ ಕರಿಯೋ ಜಾಳಿಗೆ, ಅದನ್ನು ತೆಗೆಯೋವಂಥ ಜಾಳಿಗೆ ನಮ್ಮದು ಹಾಳಾಗಿದೆ. ಸೊ ನಾನು ಹೊಸದು ತೊಗೋಬೇಕು. ಹೊಸದು ತೊಗೋವರೆಗೂ ಸ್ವಲ್ಪ ಕಷ್ಟನೇ. ಈ ರೀತಿ ಬಜ್ಜಿ ಬೋಂಡ ಎಲ್ಲನೂ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಇದುವರೆಗೂ ಅದು ನೆನಪೇ ಇಲ್ಲ ನನಗೆ, ಪಕೋಡ ಕರಿಯೋವರೆಗೂ ನೆನಪಿಲ್ಲ. ನಾನು ಅದನ್ನೇ ಹುಡ್ಕಾಡ್ತಾ ಇದ್ದೀನಿ, ಅದು ಹಾಳಾಗಿರೋದೇ ನೆನಪಿಲ್ಲ ನನ್ನ ತಲೆಯಲ್ಲಿ. ಈ ರೀತಿ ಒಂದು ಇದೆ ಮದುವೆನಲ್ಲಿ ಕೊಟ್ಟಿರೋದು. ಇದು ತುಂಬಾ ಭಾರ ಇದೆ, ಇದನ್ನು ನಾನು ಯೂಸ್ ಮಾಡೋಕ್ಕೆ ಮನಸ್ಸಾಗೋದಿಲ್ಲ. ಸೊ ಇವತ್ತು ಅನಿವಾರ್ಯ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಯೂಸ್ ಮಾಡ್ತಾ ಇರೋ ಈ ಸೌಟನ್ನ ಯೂಸ್ ಮಾಡಿ ತೆಗೆದ್ರೆ ಅದರಲ್ಲಿ ಎಣ್ಣೆನೂ ಕೂಡ ಸರಿಯಾಗಿ ಫಿಲ್ಟರ್ ಆಗೋದಿಲ್ಲ. ಅಂದರೆ ಸರಿಯಾಗಿ ಎಣ್ಣೆನೂ ಕೂಡ ಹೋಗೋದಿಲ್ಲ, ಎಣ್ಣೆ ಹಂಗೆ ಇರುತ್ತೆ. ಜಾಳಿಗೆನೆಲ್ಲ ಆದರೆ ಎಲ್ಲ ಎಣ್ಣೆನೂ ಬಸಿದ್ಕೊಂಡು ಹೋಗಿರುತ್ತೆ. ಸೊ ಪಕೋಡ ಮಾತ್ರ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಎಣ್ಣೆ ಹಂಗೆ ಇದೆ. ಅದೆಲ್ಲ ಹಾರ್ಕೊಳ್ಳೋವರೆಗೂ ತಿನ್ನಕ್ಕೆ ಕೊಡೋದಿಲ್ಲ, ಮಕ್ಳಿಗಾಯಿತು ನಾವಾಯಿತು. ಸೊ ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಈ ರೀತಿ ಎಲ್ಲನೂ ತೆಕ್ಕೋತಾ ಇದ್ದೀನಿ. ಓಕೆ ನೋಡಿ, ಪಕೋಡ ರೆಡಿ ಆಯಿತು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳಿ. ಮತ್ತೆ ಒಮ್ಮೆ ಹಾಕಿ ಕರೆದು ತೋರಿಸೋ ಅವಶ್ಯಕತೆ ಇಲ್ಲ. ಪಕೋಡನ ಎಲ್ಲರೂ ಮನೆಯಲ್ಲಿ ಮಾಡ್ಕೊಂಡೇ ಇರ್ತೀರಲ್ವಾ, ಕಾಮನ್ನು. ಸೊ ಇಷ್ಟು ಪಕೋಡನ ಮಾಡಿಕೊಂಡೆ, ಇನ್ನೂ ಇದೆ, ಅದನ್ನು ಕೂಡ ಹಾಕೋತೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಮತ್ತು ಪಾಲಕ್ನ ಹಾಕಿದ್ದೀವಲ್ವ, ಅಲ್ಲಲ್ಲಿ ಅಲ್ಲಲ್ಲಿ ಪಾಲಕ್ ಸೊಪ್ಪು ಕೂಡ ಕಾಣ್ತಾ ಇದೆ. ಮತ್ತು ಇಡೀ ಒಂದು ಎಲೆ ಪಾಲಕ್ನ ಯೂಸ್ ಮಾಡಿಬಿಟ್ಟು ಪಕೋಡನ ಮಾಡ್ತಾರೆ, ಅದು ಕೂಡ ಸಖತ್ತಾಗಿರುತ್ತೆ. ನಾನು ಈ ರೀತಿ ಈರುಳ್ಳಿ ಮತ್ತು ಪಾಲಕ್ ಕಾಂಬಿನೇಷನ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ ಈ ರೆಸಿಪಿ. ಇವತ್ತಿನ ಜಿಟಿ ಜಿಟಿ ಮಳೆಗೆ ಈವ್ನಿಂಗ್ ಸ್ನ್ಯಾಕ್ಸು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂಥ ಚುರುಮುರಿ ಚೂಡ ಮತ್ತು ಅದ್ರ ಜೊತೆಗೇ ಸ್ವಲ್ಪ ಸೇವನ್ನ ಹಾಕ್ಕೊಂಡು ಗರಿ ಗರಿಯಾಗಿರುವಂಥ ಪಕೋಡನ ಮಾಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಯಾವುದೇ ಸ್ಟ್ರೀಟ್ ಫುಡ್ಗೂ ಹೋಗೋದು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಮಗಳಿಗೆ ಸಪೋರ್ಟ್ ಮಾಡಿ, ಹೆಲ್ದಿಯಾಗಿರೋ ಆಹಾರನ ಸೇವನೆ ಮಾಡಿ, ಹೆಲ್ದಿಯಾಗಿರೋ ಲೈಫ್ ನಿಮ್ದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. Bye, take care.